ಅಷ್ಟವರೆಗೂ ಪಾರ್ಕಿಂಗ್ ತಗೊಂಬಾರ್ದು ಅಂತ ಹೇಳಿ ಸರ್ ಅವ್ರಿಗೆ.
ವೀಕ್ಷಕರೇ ನಮಸ್ಕಾರ.
ಅಷ್ಟವರೆಗೂ ಪಾರ್ಕಿಂಗ್ ತಗೊಂಬಾರ್ದು, ಗೊತ್ತಾಗ್ತಾ ಇದೆಯಾ ಸರ್?
ವೀಕ್ಷಕರೇ, ಇವತ್ತು ನಮ್ಮ ಆನೇಕಲ್ ತಂಡ, ನಮ್ಮ ಕೆ ಆರ್ ಎಸ್ ತಂಡ ಇವತ್ತು ಬನಶಂಕರಿ B M T C bus ನಿಲ್ದಾಣ ಪಾರ್ಕಿಂಗ್ ಅಲ್ಲಿ ಇದೀವಿ.
ಪಾರ್ಕಿಂಗ್ ತಗೊಂಬಾರ್ದು ಸರ್. ಟೆಂಡರ್ ಕಾಪಿ ಹಾಕಿ ಕಾನೂನು ರೀತಿಯಲ್ಲಿ ಮಾಡೋವರೆಗೂ ಒಂದ್ ರೂಪಾಯಿ ವಸೂಲಿ ಮಾಡಬಾರ್ದು ಇಲ್ಲಿ.
ನಾವು ಹೇಳ್ತಾ ಇರೋದು ಏನಂದ್ರೆ, ಇದು ಸರ್ಕಾರದ ಜಾಗ. ನಮ್ಮ ಮಹೇಶ್ ರೆಡ್ಡಿ ಅವರು ಇದಕ್ಕೆ ಸಂಬಂಧಪಟ್ಟಿರೋ ಅಧಿಕಾರಿಗಳಿಗೆ ಫೋನ್ ಮಾಡಿ ಕರೆ ಮುಖಾಂತರ ಅದಕ್ಕೆ ಏನು ಟೆಂಡರ್ ತಗೊಂಡಿರ್ತಾರೆ ಅದನ್ನ ಕಾಪಿನ ಕೇಳ್ತಾ ಇದ್ದೀವಿ. ಆ ಕಾಪಿ ಕೊಡ್ತಾ ಇಲ್ಲ. ಮತ್ತೆ ಇಲ್ಲಿ ಏನು ಹಣ ವಸೂಲಿ ಮಾಡ್ತಾ ಇದ್ದಾರೆ, ಅವರಿಗೆ ಒಂದು ಅವರ್ಗೆ ಒಂದು ಅವರ್ಗೆ ಹತ್ತು ರೂಪಾಯಿ, ಅಂದ್ರೆ ಎರಡು ಅವರ್ಗೆ ಇಪ್ಪತ್ತು ರೂಪಾಯಿ, ಈ ರೀತಿ ಹಣ ಸಂಗ್ರಹಣೆ ಮಾಡ್ತಾ ಇದ್ದಾರೆ.
ಅವ್ರ ಹತ್ರ ಇಲ್ಲ ಒಂದ್ ನಿಮಿಷ ಅಣ್ಣ ಗಣೇಶ್, ಒಂದ್ ನಿಮಿಷ ಮೇಡಮ್ ತಗೊಂಬಪ್ಪ ವಸಂತ ಮೇಡಮ್, ನಿಮಿಷ ನಿಮ್ಗೆ ಕೇಳ್ತಾ ಇರೋದು ಯಾವುದೇ ಕಾರಣಕ್ಕೂ
ಪಾಪ ಎದ್ರುಕೊಂಡೆ ಓಡ್ತಾ ಇದ್ದಾರೆ ಜನಗಳು.
ಒಂದು ರೂಪಾಯಿ ವಸೂಲಿ ಖಾಲಿ ಮಾಡಿ, ಖಾಲಿ ಮಾಡಿ. ಫಸ್ಟ್ ನೋಡಿ ವೀಕ್ಷಕರೇ, ಇದು ಏನು Banashankari bus stop, B M T C bus stop ಅಲ್ಲಿ ಅಕ್ರಮವಾಗಿ ಹಗಲ್ದರೋಡೆ ಮಾಡ್ತಾ ಇದ್ರು. ಅಧಿಕಾರಿಗಳು ಕಣ್ಮುಚ್ಚಿ ಕೂತಿರುವ ಈ ಅಧಿಕಾರಿ, ಈ ಬಂಡ ಅಧಿಕಾರಿಗಳು, ಏನ್ ಅಧಿಕಾರಿಗಳಿದಾರೋ ಈ ಬಂಡ ಅಧಿಕಾರಿಗಳೊಂದು ಟೆಂಡರ್ ಕಾಪಿ ಹಾಕಿದ್ರೆ ಟೆಂಡರ್ ಕಾಪಿ ಹಾಕ್ಸ್ಲಿ ಸ್ವಾಮಿ, ಯಾರು ಬೇಡ ಅಂತಾರೆ? ಟೆಂಡರ್ ಕಾಪಿ ಹಾಕ್ಬಾರ್ದು ಅಂತಾನೆ ನಾನು ರೂಲ್ ಇದೆ, ರೂಲ್ ಇದೆ ಅಲ್ಲ ಹಾಕ್ಬೇಕು ಅಂತ. ಯಾಕೆ ಹಾಕ್ಲಿಲ್ಲ ಅವರು? ಹಗಲ್ದರೋಡೆ ಮಾಡ್ತಾ ಇಲ್ವಾ ಅಧಿಕಾರಿಗಳು? ಹಗಲ್ದರೋಡೆ ಮಾಡ್ತಾ ಇರೋದಕ್ಕೆ ಓಡೋಗ್ತಾ ಇರೋದೆಲ್ಲ. ಹಾಗಾಗಿ ದಯವಿಟ್ಟು ಅಧಿಕಾರಿಗಳೇ ಎಚ್ಚೆತ್ಕೊಳ್ಳಿ. ಈ ಟೇಬಲ್ ಕೆಳಗಡೆ ತಗೊಳ್ಳೋ ದುಡ್ಡನ್ನು ನಿಲ್ಲಿಸಿ. B M T C B M T C ವರ್ಗ ನಿಮ್ಗೆ ಸೇರುತ್ತೆ. ಈ ಕೂಡಲೇ ಯಾವುದೇ ರೀತಿಯಲ್ಲಿ ಒಂದು ರೂಪಾಯಿ ಇಲ್ಲಿ ವಸೂಲಿ ಹಾಕಬಾರ್ದು. ಆಯ್ತಾಯ್ತಾ? ಯಾವ ವಸೂಲಿ ಆದ್ರೆ ಅಂತೂ ನಾವಂತೂ ಸುಮ್ಮನೆ ಇರೋದಿಲ್ಲ. ದಯವಿಟ್ಟು ಇಲ್ಲಿ ಮಿಷಿನ್ಗಳು ಇದೇನಿದೆ ಖಾಲಿ ಮಾಡ್ಕೊಂಡೋಗಿ ನೀವು ಸರ್ ಗಾಡಿ ಅವರಾ? ಹಾಗಾಗಿ ದಯವಿಟ್ಟು ಇಲ್ಲಿ ಏನಿದೆಯೋ ಹಗಲ್ದೋರಡೆ ನಿಲ್ತಾ ನಡೀತಾ ಇರೋದು ತೋರಿಸಿ ಇಲ್ಲಿ. ಈ ಹಗಲ್ದೋರೋಡೆ ಈ ಹಗಲ್ದೋರೋಡೆ ಯಾಕೆ ಹೇಳ್ತೀನಿ, ಹಗಲ್ದೋರೋಡೆ ಮಾಡ್ತಾ ಇರೋದು. ಹಾಗಾಗಿ ಈ ಕೂಡಲೇ ಇದು ನಿಲ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ನಾಲಾಯಕ್ ಅಧಿಕಾರಿಗಳು, ಲಂಚ ತಿನ್ನುವ ಅಧಿಕಾರಿಗಳು, ಅಮೇದಿ ತಿನ್ನುವ ಅಧಿಕಾರಿಗಳು ಅಂತ ರಾಜಾರೋಷವಾಗಿ ಹೇಳೋದಕ್ಕೆ ನಾವು ಹಿಂದೆ ಮುಂದೆ ನೋಡೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ದಯವಿಟ್ಟು ಇಲ್ಲಿ ಯಾವ್ದು ಬನಶಂಕರಿಯ ಬಿ ಎಂ ಟಿ ಸಿ ಕೆಳಗಡೆ ಏನ್ ಪಾರ್ಕಿಂಗ್ ಮಾಡ್ತಾ ಇದ್ದಾರೋ ಇದು ಅಂದ್ರೆ ಕೇಳ್ತಾ ಏನೇ ಸರ್, ಏ ಸರ್ ಏನೇ? ಹಾಗಾಗಿ ದಯವಿಟ್ಟು ಇಷ್ಟರಲ್ಲೇ ನಿಲ್ಸ್ಬೇಕಾಗ್ತದೆ. ಇಲ್ಲಾಂದ್ರೆ ಇದ್ರ ಬಗ್ಗೆ ಯಾವ ರೀತಿ ಹೋರಾಟ ಮಾಡ್ಬೇಕು ನಮಗ್ ಗೊತ್ತಿದೆ. ಮಾಡ್ತೀರಣ್ಣ, ಮಾಡೇ ಮಾಡ್ತೀರ ಅಧಿಕಾರಿಗಳೇ, ಬಂಡ ಅಧಿಕಾರಿಗಳೇ, ಭ್ರಷ್ಟ ಅಧಿಕಾರಿಗಳೇ, ಕಡು ಭ್ರಷ್ಟ ಅಧಿಕಾರಿಗಳೇ, ಬಂದು ಕಣ್ಣು ಬಿಟ್ಟು ನೋಡ್ರಿ, ಮೇಲ್ಗಡೆಯಿಂದ ಕೆಳಗಡೆ ಕಣ್ಣು ಕಾಣಿಸಲ್ಬೇಡ್ರಿ. ಕಾಂಚನ ಕುಣಿತದ ನಿಮಗ್? ಕಾಂಚನ ಕುಣಿತದ ನಾ ಪಾರ್ಕಿಂಗ್ ಅಲ್ಲಿ ಟೆಂಡರ್ ಕೊಟ್ಬಿಟ್ಟು ಕಾನೂನು ರೀತಿಯಲ್ಲಿ ವಸೂಲಿ ಮಾಡಿ, ಯಾರು ಬೇಡ ಅಂತಾರೆ. ಹಂಗಾಗಿ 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 ಎಲ್ಲ ಹೇಳಿ ಸರ್. ಹಲೋ, ಹಾ ಸರ್,
ಒಂದು ಗಂಟೆ.
ಸರ್, ಇವತ್ತು ಹದಿಮೂರನೇ ತಾರೀಕು. ಹದಿಮೂರು ಅಂದ್ರೆ ನೋಡಿ, ಇಷ್ಟು ಗಾಡಿಗಳು ಎಂಟ್ರಿ ಆಗಿದ್ದಾವೆ.
ಹಾಂ, ಹದಿಮೂರು.
ಇಷ್ಟು ಗಾಡಿಗಳಿಗೆ ಒಂದು ಕಾರ್ಗೆ ಕನಿಷ್ಠ ಐವತ್ತು ರೂಪಾಯಿ ಅಂದ್ರೆ ಕೂಡ ಇಲ್ಲಿ ಇಪ್ಪತ್ತು ರೂಪಾಯಿ ಇಟ್ರು ಎಷ್ಟು ದುಡ್ಡಾಯ್ತು? ಎಷ್ಟು ಜನ? ಹತ್ರ ಹತ್ರ ಇದು ಇದು ಮೂವತ್ತು ಜನ ಇರ್ಬೋದು. ಮೂವತ್ತು ಜನಕ್ಕೆ ಎಷ್ಟಾಯ್ತು? ಯಾರಪ್ಪಂದಪ್ಪ ಅಂತ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.